ಭೂಮಿಯ ಮೇಲೆ ಬೇಸಿಗೆಗಾಲ ಹಾಗೂ ಚಳಿಗಾಲ ಉಂಟಾಗೋದಾದ್ರೂ ಹೇಗೆ? ಇದರ ಹಿಂದಿನ ವಿಸ್ಮಯವಾದ್ರೂ ಏನು ನೋಡೋಣ. ಕೆಲವರಲ್ಲಿ ಒಂದು ತಪ್ಪು ಮಾಹಿತಿ ಹರಿದಾಡ್ತಿದೆ. ಏನಂದ್ರೆ ಸೂರ್ಯ ಹಾಗೂ ಭೂಮಿ ನಡುವಿನ ಅಂತರ ಹೆಚ್ಚಾದಾಗ ಸೂರ್ಯನ ಕಿರಣಗಳು ಪ್ರಖರವಾಗಿರೋದಿಲ್ಲ, ಹೀಗಾಗಿ ಭೂಮಿಯ ವಾತಾವರಣ ತಂಪಾಗುವ ಕಾರಣ ಚಳಿಗಾಲ ಸಂಭವಿಸುತ್ತೆ ಅಂತ. ಭೂಮಿ ಸೂರ್ಯನ ಅಂತರ ಕಡಿಮೆಯಾದಾಗ ಸೂರ್ಯನ ಪ್ರಖರವಾದ ಕಿರಣಗಳು ಹೆಚ್ಚಾಗಿ ಬೀಳೋ ಪರಿಣಾಮ ಭೂಮಿಯ ಮೇಲಿನ ಉಷ್ಣಾಂಶ ಹೆಚ್ಚಾಗಿ ಬೇಸಿಗೆಗಾಲ ಸಂಭವಿಸುತ್ತದೆ ಅನ್ನೋ ವಾದ ಇದೆ. ಒಂದು ಕ್ಷಣ ಈ ವಾದ ಸರಿ ಅಲ್ವಾ ಅನಿಸ್ಬೋದು, ಆದ್ರೆ ಭೂಮಿಯ ವಾತಾವರಣ ಬದಲಾವಣೆಗೆ ಇದು ಕಾರಣ ಅಲ್ಲ. ಹಾಗೇನಾದ್ರೂ ಭೂಮಿ ಸೂರ್ಯನ ಅಂತರ ಹೆಚ್ಚು ಕಡಿಮೆಯಿಂದಾಗಿ ಋತುಗಳು ಬದಲಾಗೋದೇ ಆಗಿದ್ರೆ ನಮ್ಮ ಕರ್ನಾಟಕದಲ್ಲಿ ಡಿಸೆಂಬರ್ ತಿಂಗಳಲ್ಲೇ ಬೇಸಿಗೆಯಾಗಬೇಕಿತ್ತು. ಯಾಕಂದ್ರೆ ಭೂಮಿ ಹಾಗೂ ಸೂರ್ಯನ ನಡುವಿನ ಅಂತರ ಡಿಸೆಂಬರ್ ತಿಂಗಳಲ್ಲಿ ಕಡಿಮೆ ಇರುತ್ತೆ. ಆದ್ರೆ ಇಲ್ಲಿ ಬೇಸಿಗೆ ಆಗೋದೇ ಮಾರ್ಚ್ ತಿಂಗಳಿನಲ್ಲಿ. ಯುಗಾದಿಯೊಂದಿಗೆ ನಮ್ಮ ಹೊಸ ವರ್ಷ ಆಚರಣೆ ಮಾಡುತ್ತಾ ಬೇಸಿಗೆಯನ್ನ ಬರಮಾಡಿಕೊಳ್ತೇವೆ.
ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ, ಈ ಸಂಬಂಧ ಬೆಸೆದ ಹಬ್ಬ, ಕಣ್ತುಂಬ ಪ್ರೀತಿ ಹಬ್ಬ.
ಅಷ್ಟಕ್ಕೂ ಭೂಮಿ ಹಾಗೂ ಸೂರ್ಯನ ನಡುವಿನ ಸಂಬಂಧ ಹೇಗಿರುತ್ತೆ? ಸೂರ್ಯನು ಮಿಲ್ಕಿವೇ ಗ್ಯಾಲಕ್ಸಿಯ ಕೇಂದ್ರದ ಸುತ್ತ ಸುತ್ತುತ್ತೆ. ಸೂರ್ಯ ಮಿಲ್ಕಿವೇ ಕೇಂದ್ರದ ಸುತ್ತ ಒಂದು ಕಕ್ಷೆಯನ್ನು ಪೂರ್ಣಗೊಳಿಸಲು ಸುಮಾರು ಎರಡು ಕೋಟಿ ಮೂವತ್ತು ಲಕ್ಷ ವರ್ಷಗಳು ಬೇಕು. ಅದೇ ರೀತಿ ಸೌರಮಂಡಲದ ಗ್ರಹಗಳು ಸೂರ್ಯನನ್ನ ಪ್ರದಕ್ಷಿಣೆ ಹಾಕುತ್ತೆ. ಅದರಲ್ಲಿ ಭೂಮಿ ಕೂಡ ಸೇರುತ್ತೆ. ಭೂಮಿ ಒಂದು ಬಾರಿ ಸೂರ್ಯನನ್ನು ಪ್ರದಕ್ಷಿಣೆ ಹಾಕಲು ಮುನ್ನೂರ ಅರವತ್ತೈದು ದಿನಗಳು ಬೇಕು ಅನ್ನೋದು ನಿಮಗೆ ಗೊತ್ತಿರೋ ವಿಚಾರ. ಆದ್ರೆ ಭೂಮಿ ಸೂರ್ಯನನ್ನು ವೃತ್ತಾಕಾರದ ಕಕ್ಷೆಯಲ್ಲಿ ಸುತ್ತೋದಿಲ್ಲ, ಬದಲಾಗಿ ಅಂಡಾಕಾರದ ಕಕ್ಷೆಯಲ್ಲಿ ಸುತ್ತುತ್ತೆ. ಹೀಗೆ ಸುತ್ತುವಾಗ ಒಮ್ಮೆ ಸೂರ್ಯನಿಗೆ ಹತ್ತಿರವಾದ್ರೆ ಮತ್ತೊಮ್ಮೆ ದೂರವಾಗುತ್ತೆ. ಸೂರ್ಯ ಹಾಗೂ ಭೂಮಿ ನಡುವಿನ ಅಂತರ ಕಡಿಮೆ ಇದ್ದಾಗ ಹದಿನಾಲ್ಕು ಕೋಟಿ ಎಪ್ಪತ್ತೊಂದು ಲಕ್ಷ ಕಿಲೋಮೀಟರ್ ದೂರದಲ್ಲಿರುತ್ತೆ ಮತ್ತು ಅಂತರ ಹೆಚ್ಚಾದಾಗ ಹದಿನೈದು ಕೋಟಿ ಇಪ್ಪತ್ತೊಂದು ಲಕ್ಷ ಕಿಲೋಮೀಟರ್ ಸೂರ್ಯನಿಂದ ಭೂಮಿ ದೂರದಲ್ಲಿರುತ್ತೆ. ಹೀಗಾಗಿ ಭೂಮಿ ಸೂರ್ಯನ ಅಂತರ ಕಡಿಮೆ ಆದಾಗ ಶೇಕಡ ಮೂರರಷ್ಟು ಹತ್ತಿರವಾಗುತ್ತೆ. ಆ ಸಮಯದಲ್ಲಿ ಭೂಮಿ ಸಾಮಾನ್ಯಕ್ಕಿಂತ ಶೇಕಡ ಏಳರಷ್ಟು ಹೆಚ್ಚು ಶಾಖ ಪಡೆಯುತ್ತಾದರೂ ಋತುಗಳ ಬದಲಾವಣೆಗೆ ಇದು ಕಾರಣ ಅಲ್ಲ. ನಮ್ಮಲ್ಲಿ ಒಟ್ಟು ನಾಲ್ಕು ಋತುಗಳನ್ನಾಗಿ ವಿಂಗಡಿಸಲಾಗಿದೆ: ವಸಂತಕಾಲ, ಬೇಸಿಗೆಗಾಲ, ಶರತ್ಕಾಲ ಹಾಗೂ ಚಳಿಗಾಲ ಅಂತ. ಆದ್ರೆ ಈ ಋತುಗಳು ಭೂಮಿಯ ಎಲ್ಲಾ ಭಾಗದಲ್ಲೂ ಒಂದೇ ರೀತಿ ಇರೋದಿಲ್ಲ. ಉದಾಹರಣೆಗೆ ನಮ್ಮ ಭಾರತದಲ್ಲೇ ಎರಡು ರೀತಿಯ ಋತುಗಳ ಬದಲಾವಣೆಯನ್ನ ಕಾಣ್ತೇವೆ. ಅದರಲ್ಲೂ ದಕ್ಷಿಣ ಭಾರತದಲ್ಲಿ ಕೇವಲ ಎರಡು ಋತುಗಳನ್ನಾಗಿ ವಿಂಗಡಿಸಿದ್ರೆ ಉತ್ತರ ಭಾರತದಲ್ಲಿ ಆರು ಋತುಗಳನ್ನಾಗಿ ವಿಂಗಡಣೆ ಮಾಡಲಾಗಿದೆ. ಹಾಗೆ ಋತುಗಳ ಸಮಯ ಹಾಗೂ ವಾತಾವರಣ ಕೂಡ ವಿಭಿನ್ನವಾಗಿದ್ದಾವೆ. ಅದೇಗೆ ಅಂತ ಮುಂದೆ ನೋಡೋಣ. ಭೂಮಿಯ ಮೇಲೆ ಋತುಗಳು ಬದಲಾಗೋದಕ್ಕೆ ಮುಖ್ಯ ಕಾರಣ ಭೂಮಿಯ ಓರೆ. ನಮ್ಮ ಭೂಮಿಯ ಕಾಲ್ಪನಿಕ ಸರಳ ರೇಖೆಯು ಸೂರ್ಯನಿಗೆ ಲಂಬವಾಗಿರದೆ ಇಪ್ಪತ್ಮೂರುವರೆ ಡಿಗ್ರಿಯಷ್ಟು ಓರೆಯಾಗಿ ತನ್ನ ಅಕ್ಷದಲ್ಲಿ ಬುಗುರಿಯಂತೆ ತಿರುಗುತ್ತಾ ಸೂರ್ಯನನ್ನು ಪ್ರದಕ್ಷಿಣೆ ಹಾಕುತ್ತೆ. ಭೂಮಿಯ ಓರೆಯು ಎಂದೆಂದಿಗೂ ಒಂದೇ ರೀತಿಯಾಗಿ ವಾಲಿರುತ್ತೆ. ಹೀಗಾಗಿ ಸೂರ್ಯನ ಕಿರಣಗಳ ಪ್ರಖರತೆ ಭೂಮಿಯ ಮೇಲೆ ಹೆಚ್ಚು ಕಡಿಮೆಯಾಗುತ್ತಲೇ ಇರುತ್ತೆ ಮತ್ತು ಎರಡೂ ಧ್ರುವಗಳ ಹಗಲು ರಾತ್ರಿ ಸಮಯ ಬೇರೆ ಬೇರೆಯಾಗಿರುತ್ತೆ.
ಒಂದು ವರ್ಷದ ಅವಧಿಯಲ್ಲಿ ಸೂರ್ಯ ಹಾಗೂ ಭೂಮಿ ನಡುವಿನ ಸಂಬಂಧದಿಂದ ಉಂಟಾಗುವ ನಾಲ್ಕು ಋತುಗಳ ಬದಲಾವಣೆ ಹೇಗಾಗುತ್ತೆ? ಮೊದಲನೇದಾಗಿ ಮಾರ್ಚ್ ಇಪ್ಪತ್ತೊಂದನ್ನ ನೋಡೋಣ. ಈಗ ಭೂಮಿಯ ಮಧ್ಯಭಾಗಕ್ಕೆ ಸೂರ್ಯನ ಕಿರಣಗಳು ನೇರವಾಗಿ ಬೀಳುತ್ತೆ. ಹೀಗಾಗಿ ಉತ್ತರ ಧ್ರುವದ ಭೂಭಾಗದಲ್ಲಿ ವಸಂತ ಋತು ಅಂದ್ರೆ ಎಲೆ ಚಿಗುರೋ ಕಾಲ ಆಗಿದ್ರೆ, ದಕ್ಷಿಣ ಧ್ರುವದ ಭೂಭಾಗದಲ್ಲಿ ಶರತ್ ಋತು ಅಂದ್ರೆ ಎಲೆ ಉದುರೋ ಕಾಲ ಆಗಿರುತ್ತೆ. ಈ ಸಮಯದಲ್ಲಿ ಎರಡೂ ಧ್ರುವಗಳ ಭೂಭಾಗ ಸಮನಾದ ಹಗಲು ಮತ್ತೆ ರಾತ್ರಿ ಸಮಯಗಳನ್ನ ಅನುಭವಿಸುತ್ತವೆ. ಅಂದ್ರೆ ಹನ್ನೆರಡು ಗಂಟೆ ಹಗಲಿದ್ರೆ ಹನ್ನೆರಡು ಗಂಟೆ ರಾತ್ರಿ ಸಮಯ ಇರುತ್ತೆ. ಇನ್ನ ಎರಡನೇದಾಗಿ ಜೂನ್ ಇಪ್ಪತ್ತೆರಡನ ನೋಡಿದ್ರೆ, ಈ ಸಮಯದಲ್ಲಿ ಸೂರ್ಯನ ಕಿರಣಗಳು ಭೂಮಿಯ ಕರ್ಕಾಟಕ ಸಂಕ್ರಾಂತಿ ವೃತ್ತದ ಮೇಲೆ ನೇರವಾಗಿ ಬೀಳೋ ಸಮಯ. ಈ ಸಮಯದಲ್ಲಿ ಉತ್ತರ ಧ್ರುವದ ಭೂಭಾಗ ಹೆಚ್ಚು ಸೂರ್ಯನಿಗೆ ಎದುರಾಗಿರುತ್ತೆ. ಹೀಗಾಗಿ ಇಲ್ಲಿ ಬೇಸಿಗೆ ಇರುತ್ತೆ. ಮತ್ತೆ ಹಗಲು ಸಮಯ ಸುದೀರ್ಘವಾಗಿದ್ರೆ ರಾತ್ರಿ ಸಮಯ ಕಡಿಮೆ ಇರುತ್ತೆ. ಇದೇ ಸಮಯದಲ್ಲಿ ದಕ್ಷಿಣ ಧ್ರುವದ ಭೂಭಾಗಕ್ಕೆ ಸೂರ್ಯನ ಕಿರಣಗಳ ಪ್ರಖರತೆ ಕಡಿಮೆ ಬೀಳೋ ಪರಿಣಾಮ ದಕ್ಷಿಣ ಗೋಳಾರ್ಧ ಚಳಿಗಾಲ ಅನುಭವಿಸುತ್ತೆ. ಮೂರನೇದಾಗಿ ಸೆಪ್ಟೆಂಬರ್ ಇಪ್ಪತ್ತೆರಡನ ನೋಡೋದಾದ್ರೆ, ಈ ಸಮಯದಲ್ಲಿ ಸೂರ್ಯನ ಕಿರಣಗಳು ಮತ್ತೆ ಭೂಮಿಯ ಮಧ್ಯಭಾಗಕ್ಕೆ ಬೀಳುತ್ತೆ. ಹೀಗಾಗಿ ಎರಡೂ ಧ್ರುವಗಳ ಹಗಲು ಮತ್ತೆ ರಾತ್ರಿ ಸಮಯ ಸರಿಸಮನಾಗಿರುತ್ತೆ. ಮತ್ತೆ ವಿರುದ್ಧವಾದ ಋತುಗಳನ್ನ ಅನುಭವಿಸುತ್ತವೆ. ಅಂದ್ರೆ ದಕ್ಷಿಣ ಗೋಳಾರ್ಧ ವಸಂತ ಋತುವನ್ನ ಅನುಭವಿಸಿದ್ರೆ ಉತ್ತರ ಗೋಳಾರ್ಧ ಶರತ್ ಋತುವನ್ನ ಅನುಭವಿಸುತ್ತೆ. ಇನ್ನ ನಾಲ್ಕನೆಯದು ಡಿಸೆಂಬರ್ ಇಪ್ಪತ್ತೆರಡು. ಈ ಸಮಯದಲ್ಲಿ ಸೂರ್ಯನ ಕಿರಣಗಳು ಭೂಮಿಯ ಮಕರ ಸಂಕ್ರಾಂತಿ ವೃತ್ತದ ಮೇಲೆ ನೇರವಾಗಿ ಬೀಳೋ ಸಮಯ. ಹೀಗಾಗಿ ಉತ್ತರ ಗೋಳಾರ್ಧ ಚಳಿಗಾಲವನ್ನ ಅನುಭವಿಸಿದ್ರೆ ದಕ್ಷಿಣ ಗೋಳಾರ್ಧ ಬೇಸಿಗೆಯನ್ನ ಅನುಭವಿಸುತ್ತೆ. ಅದೇ ರೀತಿ ಉತ್ತರ ಗೋಳಾರ್ಧದ ಭೂಭಾಗ ಕಡಿಮೆ ಹಗಲು ದೀರ್ಘ ರಾತ್ರಿ ಸಮಯ ಅನುಭವಿಸಿದ್ರೆ ದಕ್ಷಿಣ ಗೋಳಾರ್ಧ ಹೆಚ್ಚು ಹಗಲು ಕಡಿಮೆ ರಾತ್ರಿ ಸಮಯವನ್ನ ಅನುಭವಿಸುತ್ತೆ. ನಮ್ಮ ಭಾರತದಲ್ಲಿ ಒಂದು ಉದಾಹರಣೆಯೊಂದಿಗೆ ಹೇಳೋದಾದ್ರೆ, ನಮ್ಮ ಕರ್ನಾಟಕದಲ್ಲಿನ ಬೇಸಿಗೆಗೂ ದೆಹಲಿಯಲ್ಲಿನ ಬೇಸಿಗೆಗೂ ತುಂಬಾನೇ ವ್ಯತ್ಯಾಸ ಇದೆ. ನಮ್ಮ ಕರ್ನಾಟಕದ ಭೂಭಾಗವು ಉಷ್ಣವಲಯದ ಪರಿಧಿಯಲ್ಲಿದೆ. ಹೀಗಾಗಿ ವರ್ಷದ ಎಲ್ಲಾ ಕಾಲದಲ್ಲೂ ಇಲ್ಲಿನ ಭೂಭಾಗದ ಮೇಲೆ ಸೂರ್ಯನ ಕಿರಣಗಳು ಹೆಚ್ಚಾಗಿ ಬೀಳುತ್ತೆ. ಆದ್ರೆ ಭೂಮಿಯ ಓರೆಯ ಕಾರಣದಿಂದ ಅಲ್ಪ ಮಟ್ಟಿನ ವ್ಯತ್ಯಾಸವನ್ನು ಕಾಣಬಹುದಷ್ಟೇ. ಇಲ್ಲಿ ಚಳಿಗಾಲದಲ್ಲಿ ತುಂಬಾ ಚಳಿಯಾಗ್ಲಿ, ಬೇಸಿಗೆಯಲ್ಲಿ ತೀವ್ರಕರವಾದ ಬಿಸಿಯಾಗ್ಲಿ ಇರೋದಿಲ್ಲ. ಕರ್ನಾಟಕದಲ್ಲಿ ಬೇಸಿಗೆ ಶುರುವಾಗೋದೇ ಮಾರ್ಚ್ನಲ್ಲಿ. ಇನ್ನು ಏಪ್ರಿಲ್ ಇಪ್ಪತ್ತೆರಡರ ವೇಳೆಗೆ ಸೂರ್ಯನ ಕಿರಣಗಳ ಪ್ರಖರತೆ ತಾರಕಕ್ಕೇರುತ್ತೆ. ಎಷ್ಟರ ಮಟ್ಟಿಗೆ ಅಂದ್ರೆ ಆ ದಿನ ಸೂರ್ಯನ ಕಿರಣಗಳು ನಮ್ಮ ಮೇಲೆ ನೇರವಾಗಿ ಬೀಳುತ್ತೆ. ಮಧ್ಯಾಹ್ನದ ಸಮಯದಲ್ಲಿ ನಮ್ಮದೇ ನೆರಳು ಕೂಡ ಕಾಣೋದಿಲ್ಲ. ಇದನ್ನ ನೋ ಶ್ಯಾಡೋ ಡೇ ಅಂತ ಆಚರಣೆ ಮಾಡೋದನ್ನ ನೋಡಿರ್ತೇವೆ. ಇನ್ನ ಇಲ್ಲಿ ಬೇಸಿಗೆ ಮೇ ತಿಂಗಳಿಗೆ ಕೊನೆಯಾಗುತ್ತೆ. ಇನ್ನು ದೆಹಲಿಯಲ್ಲಿ ಬೇಸಿಗೆ ಶುರುವಾಗೋದು ಏಪ್ರಿಲ್ನಲ್ಲಿ. ಮೇ ಕೊನೆ ಅಥವಾ ಜೂನ್ ಆರಂಭದಲ್ಲಿ ತಾಪಮಾನ ಗರಿಷ್ಠ ಮಟ್ಟಕ್ಕೆ ತಲುಪಿರುತ್ತೆ. ದೆಹಲಿ ನಮ್ಮ ಕರ್ನಾಟಕಕ್ಕಿಂತ ಹೆಚ್ಚು ಶಾಖ ಪಡೆಯುತ್ತೆ. ಅಂದ್ರೆ ನಲವತ್ತೈದು ಡಿಗ್ರಿ ಸೆಲ್ಸಿಯಸ್ಗಿಂತನೂ ಹೆಚ್ಚಿರುತ್ತೆ. ಬೇಸಿಗೆಯ ಬೇಗೆ ತಡೆಯೋಕ್ಕಾಗದೆ ಸಾವನ್ನಪ್ಪಿದ ವರದಿಗಳನ್ನ ನೋಡಿರ್ತೀವಿ.
It's exceptionally hot in the national capital today. It is forty-eight degrees, which is the highest temperature which has ever been recorded in the national capital.
This year's seen the highest numbers of deaths caused by the heat since nineteen ninety-five.
ಇಲ್ಲಿ ಜೂನ್ ತಿಂಗಳಿನಲ್ಲಿ ಬೇಸಿಗೆ ಕೊನೆಯಾಗುತ್ತೆ. ಭೂಮಿಯ ಓರೆಯಿಂದಾಗಿ ಕರ್ಕಾಟಕ ಸಂಕ್ರಾಂತಿ ವೃತ್ತದ ಮೇಲಿರುವ ಭೂಪ್ರದೇಶಗಳು ಬೇಸಿಗೆಯಲ್ಲಿ ಅತಿ ಹೆಚ್ಚು ಶಾಖ ಪಡೆಯುತ್ತೆ. ಇನ್ನು ಚಳಿಗಾಲದಲ್ಲಿ ತೀವ್ರಕರವಾದ ಶೀತ ವಾತಾವರಣ ಅನುಭವಿಸ್ತವೆ. ದೆಹಲಿ ಕರ್ಕಾಟಕ ಸಂಕ್ರಾಂತಿ ವೃತ್ತದ ಮೇಲಿನ ಭೂಭಾಗ ಆದ್ದರಿಂದ ವಾತಾವರಣದಲ್ಲಿ ವ್ಯತಿರಿಕ್ತವಾಗಿ ಬದಲಾಗ್ತಿರುತ್ತೆ. ಹೀಗಾಗಿ ಚಳಿಗಾಲದಲ್ಲಿ ದೆಹಲಿಯ ವಾತಾವರಣ ನಾಲ್ಕು ಡಿಗ್ರಿ ಸೆಲ್ಸಿಯಸ್ಗೆ ಇಳಿಯುತ್ತೆ. ಬೇಸಿಗೆಯಲ್ಲಿ ನಲವತ್ತೈದು ಡಿಗ್ರಿ ಸೆಲ್ಸಿಯಸ್ನಷ್ಟು ಹೆಚ್ಚಾಗುತ್ತೆ. ಹೀಗೆ ಭೂಮಿಯ ಓರೆಯಿಂದಾಗಿ ಸೂರ್ಯನ ಕಿರಣಗಳ ಪ್ರಖರತೆ ಭೂಮಿಯ ಮೇಲೆ ಬದಲಾಗ್ತಾ ಹೋಗುತ್ತೆ. ಇದರಿಂದ ಒಂದು ಭೂಪ್ರದೇಶದಿಂದ ಮತ್ತೊಂದು ಭೂಪ್ರದೇಶದ ವಾತಾವರಣ ವ್ಯತ್ಯಾಸದಿಂದ ಕೂಡಿರುತ್ತೆ.